ಕೆ ಆರ್ ಪೇಟೆ ತಾಲೂಕಿನ ಬೂದನಕೆರೆ ಹೋಬಳಿಯ ಗಂಜಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ವೆಂಕಟರಮಣಗೌಡ ಹಾಗೂ ಉಪಾಧ್ಯಕ್ಷರಾಗಿ ಚಲುವಯ್ಯ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಸಂಘದ ಸಭಾಂಗಣದಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದಂತಹ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ವೆಂಕಟರಾಮೇ ರಾಮೇಗೌಡ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚಲುವಯ್ಯ ಬಿಟ್ಟರೆ ಉಳಿದ ನಿರ್ದೇಶಕರಿಂದ ನಾಮಪತ್ರ ಸಲ್ಲಿಕೆಯಾಗದ ಕಾರಣ ಚುನಾವಣಾ ಅಧಿಕಾರಿಯಾದಂಥ ಕಾರ್ಯನಿರ್ವಹಿಸಿದ ತಾಲೂಕು ಸಹಕಾರ ಸಂಘಗಳ ಅಭಿವೃದ್ಧಿ ಅಧಿಕಾರಿ ಭರತ್ ಕುಮಾರ್ ಅವಿರೋಧ ಆಯ್ಕೆಯ ಘೋಷಣೆಯನ್ನ ಮಾಡಿದರು. ಸಹ ಚುನಾವಣಾ ಅಧಿಕಾರಿಯಾಗಿ ಡೈರಿ ಕಾರ್ಯದರ್ಶಿ ಅರುಣ್ ಕುಮಾರ್ ಅವರು ಕಾರ್ಯನಿರ್ವಹಿಸಿದರು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಅಭಿನಂದಿಸಿ ಮಾತನಾಡಿದ ಆರ್ಟಿಒ ಮಲ್ಲಿಕಾರ್ಜುನ್, ಅಭಿಮಾನಿಗಳ ಸಂಘದ ಅಧ್ಯಕ್ಷ ಗಂಜಿಗೆರೆ ಮಹೇಶ್, ಸಂಘದ ನಿರ್ದೇಶಕರ ಸ್ಥಾನಕ್ಕೆ ಪ್ರತಿಷ್ಠೆ ಚುನಾವಣೆಯಾಗಿ ನಡೆಸಿ ನಡೆಸಿದ್ರು. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಮನ್ಮುಲ್ ನಿರ್ದೇಶಕರಾದಂಥ ಡಾಲು ರವಿ, ಎಂಬಿ ಹರೀಶ್ ಮತ್ತು ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್, ಪುರಸಭಾ ಸದಸ್ಯ ಕೆಬಿ ಮಹೇಶ್, ಬೂದನ್ಕೆರೆಯ ವಿಜಯ್ ರಾಮೇಗೌಡ ಮತ್ತು ಸೇರಿದಂತೆ ಹಲವು ಮುಖಂಡರ ಮಾರ್ಗದರ್ಶನದ ಮೇರೆಗೆ ನಿರ್ದೇಶಕರ ಸಹಕಾರದಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಅದರಂತೆ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಅವಿರೋಧವಾಗಿ ಆಯ್ಕೆ ಮಾಡಿಕೊಳ್ಳಲಾಯಿತು. ನೂತನ ಆಡಳಿತ ಮಂಡಳಿಯವರು ಸಂಘದ ಮತ್ತು ರೈತರ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಾ ಎಲ್ಲ ಸದಸ್ಯರಿಗೆ ಯಶಸ್ವಿನಿ ಯೋಜನೆಯನ್ನ ಮಾಡಿಸಿ ಆರೋಗ್ಯ ಕಾಪಾಡಿಕೊಳ್ಳಲು ಹೆಚ್ಚಿನ ಅರಿವನ್ನು ಮೂಡಿಸಬೇಕು. ಪ್ರತಿ ರೈತರು ಗುಣಮಟ್ಟದ ಹಾಲು ಪೂರೈಸಿ ಸಂಘದ ಅಭಿವೃದ್ಧಿಗೆ ಆದ್ಯತೆ ನೀಡಬೇಕು ಅಂತ ನೂತನ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಸಲಹೆಯನ್ನ ನೀಡಲಾಯಿತು. ಸಂಘದ ನೂತನ ಅಧ್ಯಕ್ಷ ವೆಂಕಟರಾಮೇಗೌಡ ಮಾತನಾಡಿ, ಸಂಘದ ಎಲ್ಲ ನಿರ್ದೇಶಕರ ವಿಶ್ವಾಸ ಪಡೆದು ಗ್ರಾಮಸ್ಥರ ಉತ್ತಮ ಒಂದು ಸಲಹೆ ಪಡೆದು ಹಾಲು ಉತ್ಪಾದಕರಿಗೆ ಅನುಕೂಲ ಕಲ್ಪಿಸಲಾಗುವುದು ಹಾಗೂ ಸಂಘದ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಅಂತ ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದಂತಹ ಕರಿಯಮ್ಮ, ಗಿರೀಶ್, ಚಂದ್ರಮ್ಮ, ನಾಗೇಗೌಡ, ಜಾಲೇಂದ್ರ ಮತ್ತು ರವಿಕುಮಾರ್, ರಾಕೇಶ್, ಚಂದ್ರಶೇಖರ್, ಲೋಕೇಶ, ಮಾಜಿ ನಿರ್ದೇಶಕರುಗಳಾದಂಥ ಮಹೇಶ್, ಮಂಜುನಾಥ್, ವಿಜೇಂದ್ರ, ದೊಡ್ಡಸ್ವಾಮಿ, ಭೋಜೇಗೌಡ, ಸರ್ವೇ ದೇವರಾಜು ಮತ್ತು ಶಂಕರೇಗೌಡ, ಗಂಜಿಗೆರೆ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ರೇವಣ್ಣೇಗೌಡ, ಮಾಜಿ ಅಧ್ಯಕ್ಷ ಜಯಣ್ಣೇಗೌಡ, ಪ್ರಸನ್ನಕುಮಾರ, ಕೃಷ್ಣೇಗೌಡ, ಬಸಪ್ಪ, ರಾಜಪ್ಪ, ರೇವಣ್ಣ ಸೇರಿದಂತೆ ಗ್ರಾಮಸ್ಥರು, ಮುಖಂಡರು ಹಾಜರಿದ್ದರು.
ಓ ನೀನು ತಗೊಂಡು ಅಂತಾನೆ. ಅಲ್ಲಿ ನಮ್ಮ ಹೆಣ್ಣು ಕೊಡಪ್ಪ, ಅಲ್ಲಿ ನಮ್ಮ ಹೆಣ್ಣು ನೂರು ಮಗಳು ಕೊಡಪ್ಪ, ಅಲ್ಲಿ ನಮ್ಮ ನೂರು ಮಗಳು.
ಸ್ವಲ್ಪ ಹಿಂಗೆ ಇಟ್ಕೊಳ್ಳೋಂತ ಹಾಕಿ ಮತ್ತೆ ಎಲ್ಲ ಅಣ್ಣ ಕೆತ್ಕೊಂಡು.
ಏನಕ್ಕೆ ಇಲ್ಲಿ ಬಲ ಪಾಪ ಪಾಪ ಬಾಲ ಅಂತ ಸರ್ ಇಲ್ಲಿ. ಈ ಗಂಜಿಗೆರೆ ಹಾಲು ಉತ್ಪಾದಕ ಸಂಘ ಸಹಕಾರಿ ಸಂಘದಿಂದ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದರಿಂದ ಅದರಿಂದ ಇನ್ನೂ ಉತ್ತಮವಾಗಿ ಸಂಘದವನ್ನು ನಡೆಸ್ಕೋಗ್ತೀನಿ ಅಂತ ನಾನು ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ.
ದಿನ ಕೆ ಆರ್ ಪೇಟೆ ತಾಲೂಕು ಬೂಕನಕೆರೆ ಹೋಬಳಿಯ ಗಂಜಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಈಗ ಅಧ್ಯಕ್ಷರ ಸ್ಥಾನ ಬಯಸಿ ವೆಂಕಟರಾಮೇಗೌಡರು, ಉಪಾಧ್ಯಕ್ಷರ ಸ್ಥಾನ ಬಯಸಿ ಚಲ ಚಲುವಯ್ಯನವರು, ಇಬ್ಬರನ್ನು ಹೊರತುಪಡಿಸಿ ಬೇರೆ ಯಾರು ಅರ್ಜಿ ಹಾಕದ ಕಾರಣ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ಮುಂದಿನ ದಿನದಲ್ಲಿ ಎಲ್ಲಾ ಸದಸ್ಯರನ್ನು ಒಗ್ಗೂಡಿಸ್ಕೊಂಡು ನಮ್ಮ ಗಂಜಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಅಭಿವೃದ್ಧಿಪಡಿಸುವಂತ ನಿಟ್ಟಿನಲ್ಲಿ ಎಲ್ಲರ ಜೊತೆನೂ ಹೆಚ್ಚಿನ ರೀತಿ ಸಹಕಾರ ಮಾಡ್ಕೊಂಡು ಷೇರುದಾರರುಗಳಿಗೂ ಎಲ್ಲ ಏನು ಪ್ರೋತ್ಸಾಹಧನ ಏನಿದೆ ಎಲ್ಲನೂ ಕೊಡಿಸ್ಕೊಂಡು ಆ, ಮ- ಮುಂದಿನ ದಿನದಲ್ಲಿ ಹೆಚ್ಚಿನ ಆದಾಯ ಬರುವಂತ ಮ- ಸಹಕಾರ ಸಂಘಕ್ಕೆ ಆದಾಯ ಬರುವಂತೆ ಮಾದರಿಯಾಗಿ ನಡ್ಕೊಂಡು ಹೋಗ್ಲಿ ಅಂತ ಅವರಿಗೆ ಶುಭ ಹಾರೈಸ್ತೀನಿ. ಹಾಗೂ ನಮ್ಮ ಭಾಗದ ಎಲ್ಲ ಮುಖಂಡರುಗಳಿಗೂ ಮತ್ತೆ ನಮ್ಮ ತಾಲೂಕಿನ ಆ, ಡಾಲು ರವಿ ಅವರು, ಮತ್ತೆ ಮಲ್ಲಿಕಾರ್ಜುನ್ ಅವರು, ಮತ್ತೆ ಹರೀಶ್ ಅಣ್ಣನವರು, ಅಂಬರೀಷ್ ಅಣ್ಣವರು, ಮಹೇಶ್ ಅಣ್ಣನವರು, ಮಾಜಿ ಶಾಸಕರುಗಳು ಎಲ್ಲರೂ ಸಹಕಾರ ಮಾಡಿದ್ದಾರೆ. ಎಲ್ರಿಗೂ ನಮ್ಮ ಗಂಜಿಗೆರೆ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಆ, ಸದಸ್ಯರು ಮತ್ತೆ ಷೇರುದಾರರು ಮತ್ತೆ ಗ್ರಾಮಸ್ಥರು, ಪಂಚಾಯಿತಿಯ ಎಲ್ಲ ಮುಖಂಡರು, ಎಲ್ಲ ಪಂಚಾಯತಿ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಮುಖಾಂತರ ಅವ್ರಿಗೆ ಆ, ಶುಭ ಕೋರ್ತೀವಿ ಮತ್ತೆ ಒಳ್ಳೇದಾಗ್ಲಿ ಅಂತ ಬಯಸ್ತೀವಿ. ಇದೇ ರೀತಿ ನಮ್ಮ ಗ್ರಾಮಕ್ಕೆ ಅವ್ರನ್ನ ಅವರ ಹೆಚ್ಚಿನ ಆ, ಒಲವನ್ನು ತೋರಿಸಿ ನಮ್ಮ ಗ್ರಾಮ ಇನ್ನೂ ಅಭಿವೃದ್ಧಿ ಆಗಲಿ ಅಂತ ಅವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ಉಳಿಸುವಂತ ನಿಟ್ಟಿನಲ್ಲಿ ಸಹಕಾರ ಸಂಘದ ಆ, ಉಳಿದ್ರೆ ರೈತರು ಉಳಿತಾರೆ ಅನ್ನೋ ಮಾತನ್ನ ನಾನು ಹೇಳಿ ಎಲ್ರಿಗೂ ಶುಭ ಹಾರೈಸಿ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.